ನಮಸ್ಕಾರ. ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಯೋಜನೆ ಅಡಿಯಲ್ಲಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಎಂಬ ವಿಷಯದಡಿ ಹಲವಾರು ವಿಚಾರಧಾರೆಗಳನ್ನ ನಮ್ಮೊಟ್ಟಿಗೆ ಈ ವಿಶೇಷ ಸಂದರ್ಶನದಲ್ಲಿ ಹಂಚಿಕೊಳ್ಳಕ್ಕೆ ವಿಶೇಷ ಅತಿಥಿಯಾಗಿ ಭಾಗವಹಿಸಿದ್ದಾರೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ವೈ ರಮೇಶ್ ಬಾಬು ಅವರು. ಬನ್ನಿ, ಈ ಕಾರ್ಯಕ್ರಮಕ್ಕೆ ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರೋಣ. ಸರ್, ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ನಿಮಗೆ.
ನಮಸ್ತೆ ವಿನೋದ್.
ಮೊದಲನೇದಾಗಿ ಏನಿದು ಸರ್, ಅಂದ್ರೆ ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಅಂತ ಹೆಸರು ಕೇಳಿದ್ವಿ ನಾವು, ಆದ್ರೆ ಇದು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಒಂದು ಹೊಸ ಹೆಸರನ್ನ ನಾವು ಈಗ ಕೇಳ್ತಾ ಇದ್ವಿ. ಇದು ಹಳೆ ಯೋಜನೆನಾ ಅಥವಾ ಹೊಸ ಯೋಜನೆನಾ?
ಇದು ಆಯುಷ್ಮಾನ್ ಭಾರತ್ ಅಡಿಯಲ್ಲಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಈಗಾಗಲೇ ತಮಗೆಲ್ಲ ಗೊತ್ತಿದೆ ಸಾರ್ವಜನಿಕರಿಗೆ. ನಮ್ಮಲ್ಲಿ ಉಪಕೇಂದ್ರಗಳಂತ ಇತ್ತು. ಇದನ್ನು ಉಪಕೇಂದ್ರಗಳು 5,000 ಜನಕ್ಕೆ ಅನುಗುಣವಾಗಿ ಒಂದು ಉಪಕೇಂದ್ರ ಅಂತ ಇದೆ. ಆಲ್ಮೋಸ್ಟ್ ಅಲ್ಲಿ ನಮ್ಮ ಬಳ್ಳಾರಿಯಲ್ಲಿ 160 ಉಪಕೇಂದ್ರಗಳನ್ನು ನಾವು ಹೊಂದಿದ್ದೀವಿ. ಅದನ್ನೇ ನಾವು ಈಗ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಂತ ಮಾಡಿದ್ದಾರೆ. ಈಗ ಮತ್ತೆ ಇತ್ತೀಚಿನ ದಿನಗಳಲ್ಲಿ ರೀಸೆಂಟಾಗಿ ಅದರ ಹೆಸರನ್ನು ಬದಲಾವಣೆ ಆಗಿದೆ. ಅದನ್ನು ಆರೋಗ್ಯ ಮಂದಿರ ಅಂತ ಕರೀತಾರೆ. ಅದ್ರ ಜೊತೆಯಲ್ಲಿ ಆರೋಗ್ಯಂ ಪರಮಂ ಧನಂ ಅಂತ ಒಂದು ಕ್ಯಾಪ್ಷನ್ನಲ್ಲಿ ಪ್ರಾರಂಭ ಮಾಡ್ತಾ ಇದ್ವಿ. ಇನ್ನೂ ಅದನ್ನು ಹೆಸರು ಬದಲಾವಣೆ ನಾವು ಬರೆದಿಲ್ಲ. ಈ ತಿಂಗಳಲ್ಲಿ ಹೆಸರು ಬದಲಾವಣೆ ಮಾಡುವಂಥ ವ್ಯವಸ್ಥೆ ಆಲ್ಸೋ ನಾವು ಮಾಡ್ಕೊಂಡಿದ್ದೀವಿ. ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಉಪಕೇಂದ್ರಗಳನ್ನು ಅಪ್ಗ್ರೇಡೇಷನ್ ಥರ ಮಾಡಿ ಅಲ್ಲಿ ಇನ್ನೊಬ್ಬ ಸಮುದಾಯ ಆರೋಗ್ಯ ಅಧಿಕಾರಿಯನ್ನು ನೇಮಕ ಮಾಡಿ ಅಲ್ಲಿ ಕೆಲಸ ಮಾಡುವಂಥ ವ್ಯವಸ್ಥೆ ನಾವು ಮಾಡಿದ್ದೀವಿ. ಅದಕ್ಕೆ ಅದು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಂತ ಕರೀತಾರೆ, ಅಥವಾ ಆರೋಗ್ಯ ಮಂದಿರ ಅಂತ ಇನ್ನು ಮುಂದೆ ಕರೀಬೇಕಾಗತ್ತೆ.
ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಪ್ರಾರಂಭವಾಗಿದ್ದು ಯಾವಾಗ ಅಂತ?
ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳನ್ನು ಉಪಕೇಂದ್ರಗಳನ್ನು 2017 ಮತ್ತು 18 ಇಶ್ಯೂಯಲ್ಲಿ ಈ ಕಾರ್ಯಕ್ರಮನ ಪ್ರಾರಂಭ ಮಾಡಿದ್ದಾರೆ. ಅದರಲ್ಲಿನೂ ಕೆಲವೇ ಕೆಲವು ಪೈಲಟ್ ಡಿಸ್ಟಿಕ್ಸ್ ಅಂತ ತಗೊಂಡಿದ್ರು. ಅದರಲ್ಲಿ ನಮ್ಮಲ್ಲಿ ಅವಾಗ ballari, vijayanagara ಡಿಸ್ಟಿಕ್ ಎರಡು ಸೇರಿರೋದ್ರಿಂದ ಹಡಗಲಿ ಮತ್ತು ಹರಪನಹಳ್ಳಿಯಲ್ಲಿ ಕೆಲವು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳನ್ನು ಪ್ರಾರಂಭ ಮಾಡಲಾಗಿದೆ.
ಈ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಿಗೆ ಯಾರನ್ನ ನೀವು ರಿಕ್ರೂಟ್ ಮಾಡ್ತೀರಿ ಸರ್? ಅಂದ್ರೆ ಯಾರನ್ನ ನೀವು ನೇಮಕಾತಿ ಮಾಡ್ತೀರಾ? ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳು ಯಾರ್ಯಾರು ಇರ್ತಾರೆ ಅಂತ?
ಈಗಾಗಲೇ ತಮ್ಗೆ ಗೊತ್ತಿರೋ ಹಂಗೆ ಉಪಕೇಂದ್ರದಲ್ಲಿ ನಾವು ಕಿರಿಯ ಮಹಿಳಾ ಆರೋಗ್ಯ ಸಹಾಯಕ ಅಂತಂದ್ರೆ ಅವನ್ನ ಈಗ PHCO ಅಂತೀವಿ, ಪ್ರೈಮರಿ ಹೆಲ್ತ್ ಕೇರ್ ಆಫೀಸರ್ ಅಂತಾರೆ ಅಥವಾ ಪ್ರಥಮ ಸುರಕ್ಷಾ ಅಧಿಕಾರಿಗಳಂತ. ಅವ್ರ ಜೊತೆಯಲ್ಲಿ ಇವರು CHO ಅಂತ ಸಮುದಾಯ ಆರೋಗ್ಯ ಅಧಿಕಾರಿಗಳಂತ ಹೊಸದಾಗಿ ನೇಮಕ ಮಾಡಿದ್ದೀವಿ. ಅವ್ರನ್ನ ಅವ್ರ ಜೊತೆಯಲ್ಲೇ ಇದ್ದು ಕೆಲಸ ನಿರ್ವಹಿಸ್ತಾ ಇರ್ತಾರೆ. PSCOs permanent ಅಂದರೆ ಸರ್ಕಾರದಿಂದ ನೇಮಕ ಮಾಡಿರ್ತಾರೆ. ಇವರು ಕಾಂಟ್ರಾಕ್ಟ್ ಅಂದರೆ ಗುತ್ತಿಗೆ ಆಧಾರದ ಮೇಲೆ NHM ಅಲ್ಲಿ, ಅದೇ ಆಯುಷ್ಮಾನ್ ಭಾರತ್ ಅಡಿಯಲ್ಲಿ ತಗೊಂಡಿರುವಂಥ ಅಧಿಕಾರಿಗಳಾಗಿರ್ತಾರೆ.
ಈ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದ ಪ್ರಮುಖ ಗುರಿ ಅನ್ಸರ್, ಅಂದ್ರೆ ಈ ಯೋಜನೆಯ ಮುಂದಿನ ಗುರಿಗಳೇನಂತ?
ಈ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳ ಗುರಿ ಬಂದ್ಬಿಟ್ಟು ಗ್ರಾಮ ಮಟ್ಟದಲ್ಲಿರುವಂಥ ಎಲ್ಲ ಸಾರ್ವಜನಿಕರಿಗೆ ಎಲ್ಲ ಆರೋಗ್ಯ ಯೋಜನೆಗಳನ್ನು ತಲುಪುವಂಥ ವ್ಯವಸ್ಥೆ ಮಾಡುವುದೇ ಈ ಗುರಿಯಾಗಿರುತ್ತದೆ. ಯಾರೇ ಕಡೆ ಕಟ್ಟೆ ವಿಲೇಜಲ್ಲಿರುವಂಥ ಇದನ್ನಂತೀವಲ್ಲ, ಅವ್ರಿಗೆಲ್ಲ ಆರೋಗ್ಯದ ಬಗ್ಗೆ ಮಾಹಿತಿ ನೀಡುವುದು ಪ್ಲಸ್ ಬೇಕಾಗಿರುವಂಥ ಅವರಿಗೆ ಸೌಲಭ್ಯಗಳನ್ನು ಮಾಡುವಂಥ ವ್ಯವಸ್ಥೆ ಈ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಲ್ಲಿ ಮಾಡುವಂಥ ವ್ಯವಸ್ಥೆ ಮಾಡಿದ್ದೀವಿ ಅಂತ.
ಈಗ ಕಟ್ಟ ಕಡೆಯ ವ್ಯಕ್ತಿಗೆ ಆರೋಗ್ಯದ ಹಲವಾರು ಯೋಜನೆಗಳನ್ನ ತಲುಪಿಸ್ಲಿಕ್ಕೆ ಅಂತ ಹೇಳಿದ್ರೆ, ಸೊ ಅದ್ರ ಜೊತೆಗೆ ಇನ್ನಿತರ ಉದ್ದೇಶಗಳೇನಾಗಿತ್ತು ಅಂತ ಈ ಯೋಜನೆಯನ್ನ ಪ್ರಾರಂಭ ಮಾಡ್ಲಿಕ್ಕೆ?
ಯಾವುದು ಈಗ ಆ್ಯಕ್ಚುಲಿ ಆಯುಷ್ಮಾನ್ ಭಾರತ್ ಹೇಳಿ ತಾವು ಹೇಳ್ದಂಗೆ ಈ ಆರೋಗ್ಯ ಕ್ಷೇಮ ಕೇಂದ್ರಗಳನ್ನು ಅಥವಾ ಆರೋಗ್ಯ ಮಂದಿರಗಳನ್ನು 12 ಗುರಿಗಳನ್ನಿಟ್ಟುಕೊಂಡು, ಅಂದರೆ 12 ಕಾರ್ಯಕ್ರಮಗಳು ಮಾಡುವ ಉದ್ದೇಶವನ್ನಿಟ್ಟುಕೊಂಡು ಪ್ರಾರಂಭ ಮಾಡಿರುವಂಥ ಉದ್ದೇಶ. ಒಂದು, ತಾಯಿ ಮತ್ತು ಮಗು ಆರೋಗ್ಯವನ್ನು ಕಾಪಾಡುವಂಥ ಉದ್ದೇಶ. ಎರಡನೇದು ಬಂದ್ಬಿಟ್ಟು ಮಗುವಿಗೆ ಬೇಕಾಗಿರುವಂಥ ಎಲ್ಲ ಲಸಿಕೆಗಳನ್ನು ನೀಡುವಂಥ ಕಾರ್ಯಕ್ರಮ. ಮೂರನೇದು ಬಂದ್ಬಿಟ್ಟು ಸಾಂಕ್ರಾಮಿಕ ಅಸಾಂಕ್ರಾಮಿಕ ರೋಗಗಳಂತ, ಎಸ್ಪೆಷಲಿ ಸಾಂಕ್ರಾಮಿಕ ರೋಗಗಳು ತಮ್ಗೆ ಗೊತ್ತಿರುತ್ತೆ, ವಾಂತಿ ಭೇದಿ ಅಥವಾ ಮಲೇರಿಯಾ, ಚಿಕನ್ ಗುನ್ಯಾ ಇಂಥವು ಬಂದಿರುವಾಗ ಕಂಟ್ರೋಲ್ ಮಾಡೋದು. ಈಗಾಗಲೇ ಅದನ್ನು ನಾವು ಸಾಕಷ್ಟು ಕಂಟ್ರೋಲ್ ಮಾಡುವಂಥ ವ್ಯವಸ್ಥೆ. ಅಸಾಂಕ್ರಾಮಿಕ ರೋಗಗಳಂತಾರೆ, ಅಂದರೆ NCD, non communicable disease ಅಂತ, ಡಯಾಬಿಟಿಸ್ ಆಗಿರ್ಬೋದು, ಹೈಪರ್ ಟೆನ್ಷನ್ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಇತರ ಕಾಯಿಲೆಗಳು ಸಂಬಂಧಪಟ್ಟಂಥ ಯಾವುದೇ ಒಂದು ಕಾಯಿಲೆ ಇರೋದು ಅದನ್ನು ಪ್ರಮುಖವಾಗಿ ಜನರಲ್ಲಿ ಈಗ ನೋಡಿ ತಾವು ಹೇಳ್ದಂಗೆ 30 ವರ್ಷ ಮೇಲ್ಪಟ್ಟಿರೋರಿಗೆ ನಾವು ಸಕ್ಕರೆ ಕಾಯಿಲೆ ಬಗ್ಗೆ, ಡಯಾಬಿಟಿಸ್ ಬಗ್ಗೆ ಮತ್ತು ಹೈಪರ್ ಟೆನ್ಷನ್ ಬಗ್ಗೆ ಕಂಪಲ್ಸರಿ ಪರೀಕ್ಷೆ ಮಾಡುವಂಥ ವ್ಯವಸ್ಥೆ ಈ ಆರೋಗ್ಯ ಮಂದಿರಗಳಲ್ಲಿ ಮಾಡಿದ್ದೀವಿ ಅದನ್ನ. ಅದ್ರ ಜೊತೆಯಲ್ಲಿ ಆರ್ಷ್ ಅಂತೀವಿ, ಅಂದರೆ ಹದಿಹರೆಯದ ವಯಸ್ಸಲ್ಲಿರುವಂಥ ಇವ್ರಿಗೆ ಪರೀಕ್ಷೆ ಮಾಡೋದು ಅಥವಾ ಅವ್ರಿಗಿರುವಂಥ ಡೌಟ್ಸನ್ನು ಕ್ಲಿಯರ್ ಮಾಡೋದು, IEC create ಮಾಡೋದು, ಅವ್ರಿಗೆ ಸ್ಕೂಲ್ಸಲ್ಲಿ ಹೋಗಿ ಅದ್ರ ಬಗ್ಗೆ ಮಾತಾಡೋದು, ಯೂತ್ ಹೇಗಿರಬೇಕು ಅಂತೇಳಿ ಅಂಥದ್ದನ್ನಿರುತ್ತೆ. ಇನ್ನು ವಯಸ್ಸಾಗಿರೋರು 60 ವರ್ಷದ ಮೇಲ್ಪಟ್ಟವರನ್ನ ಎಲ್ಡರ್ಲಿ ಕೇರ್ ಅಂತೀವಿ, ಅವ್ರಿಗೆ ಬೇಕಾಗಿರುವಂಥ ವ್ಯವಸ್ಥೆ ಮಾಡೋದು. ಹೈಪರ್ ಟೆನ್ಷನ್, BP ಇದ್ದರೆ ಅವ್ರ ಮನೆಗೆ ಮಾತ್ರೆ ತಲುಪುವಂಥ ವ್ಯವಸ್ಥೆ ಮಾಡೋದು, ಇವೆಲ್ಲನೂ ಸಹ ಅದರಲ್ಲಿ ಕವರ್ ಆಗುತ್ತೆ. ಇನ್ನು ಕೆಲವು ಸೈಕ್ಯಾಟ್ರಿಕ್ ಪ್ರಾಬ್ಲಮ್ಸ್ ತಮ್ಗೆ ಗೊತ್ತಿದೆ, ಈಗ ಹಳ್ಳಿಗಳಲ್ಲಿರುವಂಥವರು ಬರಬೇಕು ಸಿಟಿಗೆ ಅಂದರೆ ಕಷ್ಟ, ಅಂಥವ್ರು ಸಣ್ಣ ಸಣ್ಣ ಪ್ರಾಬ್ಲಮ್ಸ್ ಇದ್ದರೆ ಅದನ್ನು ಸಹ ತಲುಪುವಂಥ ವ್ಯವಸ್ಥೆ ನಮ್ಮಲ್ಲಿ ಈ ಕಾರ್ಯಕ್ರಮದಲ್ಲಿ. ಟೋಟಲ್ 12 ಕಾರ್ಯಕ್ರಮಗಳಿರುತ್ತೆ. 12 ಕಾರ್ಯಕ್ರಮಗಳಲ್ಲಿ ಆಲ್ಮೋಸ್ಟ್ ಅಲ್ಲೂ ನಾವು ಪಟ್ಟಣಕ್ಕೆ ಅಂದರೆ ಸಿಟಿಗೆ ಬರದಂತೆಯೇ ಅಲ್ಲಿರುವಂಥ ಆರೋಗ್ಯ ಮಂದಿರದಲ್ಲಿ ಇವ್ರಿಗೆ ಬೇಕಾಗಿರುವಂಥ ಸೌಲಭ್ಯಗಳನ್ನು ಕೊಡುವಂಥ ವ್ಯವಸ್ಥೆ ಇದೆ ಅದರಲ್ಲಿ.
ಒಟ್ಟಾರೆಯಾಗಿ ಗ್ರಾಮೀಣ ಭಾಗದ ಜನರಿಗೆ ಇದರ ಉಪಯೋಗಗಳು ಹೆಚ್ಚಾಗಿ ದೊರಕ್ತೇವೆ ಅಂತ ನೀವು ನಿಮ್ಮ ಮಾತುಗಳನ್ನು ಹೇಳ್ತಿದ್ರಿ.
ಹೆಚ್ಚಾಗಿ ದೊರಕುತ್ತೆ. ಪ್ಲಸ್ ಅವ್ರಿಗೆ ಬೇಕಾಗಿರುವಂಥ ಎಲ್ಲ ಸೌಲಭ್ಯಗಳು ಸಿಗಲೇಬೇಕನ್ನೋ ಉದ್ದೇಶದಿಂದ ಈ ಆರೋಗ್ಯ ಮಂದಿರಗಳನ್ನು ಪ್ರಾರಂಭ ಮಾಡಿರೋದು.
ಹಾಗಾದ್ರೆ ಇದು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ನಮ್ಮ Ballari ಜಿಲ್ಲೆಯಲ್ಲಿ ತೆಗೆದುಕೊಳ್ಳೋದಾದ್ರೆ ಎಷ್ಟು ಕೇಂದ್ರಗಳಿದಾವೆ ಸರ್?
ನಮ್ಮಲ್ಲಿ ಸುಮಾರು 99 ಕೇಂದ್ರಗಳನ್ನು ನಾವು ಸ್ಟಾರ್ಟ್ ಮಾಡಿದ್ದೆವು. ಈಗ 96 ಫಂಕ್ಷನ್ ಆಗ್ತಾ ಇದೆ. 96ರಲ್ಲೂ ಸಮುದಾಯ ಆರೋಗ್ಯ ಅಧಿಕಾರಿಗಳಿದ್ದಾರೆ. ಅವರು BSc nursing ಮಾಡಿರೋರು ಇರ್ತಾರೆ. ಅದರಲ್ಲಿ ನುರಿತ ಈ ನಾವೇನು ಚಿಕಿತ್ಸೆ ಬಗ್ಗೆ ಮಾಹಿತಿ ಇರುವಂಥ ಅಧಿಕಾರಿಗಳಂತಲೇ ಹೇಳ್ತೀವಿ. ಅವರು ಸಾರ್ವಜನಿಕರ ಜೊತೆಯಲ್ಲಿ ಅವ್ರಿಗೆ ಬೇಕಾಗಿರುವಂಥ ಚಿಕಿತ್ಸೆ ಆಗಲಿ, ಅಥವಾ ಎಮರ್ಜೆನ್ಸಿ ಇದ್ದರೆ ರೆಫರಲ್ ಮಾಡೋದಾಗಲಿ, ಅಥವಾ ANC checkup ಆದ ನಂತರ ಅನಿಮಿಯಾ ಅಂತೀವಲ್ಲ ಅಂಥವು ಇದ್ದರೆ ಗಂಡಾಂತರ ಹೆರಿಗೆಗಳಂತ ಗಮನಿಸಿ ಅವರು ರೆಫರ್ ಮಾಡುವಂಥ ವ್ಯವಸ್ಥೆ ಆಗಲಿ, ಅಥವಾ ಬೇಕಾಗಿರುವಂಥ ಎಲ್ಲ ಸೌಲಭ್ಯಗಳನ್ನು ಈಗ ಹಾವು ಕಡ್ದಿರೋದಾಗಲಿ ನಾಯಿ ಕಡ್ದಿರೋದಂತ ಇದ್ದರೆ ಆ ಇದರಲ್ಲಿ ಅವರು ಪ್ರಥಮ ಚಿಕಿತ್ಸೆ ನೀಡುವಂಥ ವ್ಯವಸ್ಥೆ ಎಲ್ಲ ಅವರಿಗೆ ತರಬೇತಿಯನ್ನು ಕೊಟ್ಟು ನಾವು ಆ ಕೇಂದ್ರಗಳಲ್ಲಿ ಇಡಿಸಿರ್ತೀವಿ.
ಹಾಗಾದ್ರೆ ಈ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಲ್ಲಿ ದೊರಕುವಂತಹ ಸೌಲಭ್ಯಗಳನ್ನ ಪಡೆದುಕೊಳ್ಬೇಕಾದ್ರೆ ಆ ಫಲಾನುಭವಿಗಳು ಯಾವ ಮಾನದಂಡಗಳಿರ್ಬೇಕು? ಅಂದ್ರೆ ಈಗ APL card ಇರ್ಬೋದಾ ಅಥವಾ BPL ಕಾರ್ಡ್ಗಳಲ್ಲೂ, BPL card ಸರ್ವೇ ಸಾಮಾನ್ಯವಾಗಿ ಇರುತ್ತೆ, APL card ಹೊಂದುವಂತವ್ರಿಗೂ ಈ ಸೌಲಭ್ಯಗಳು ಸಿಗ್ತವಾ, ದೊರಕ್ತವಾ ಅಂತ ಹೇಗೆ?
ಆರೋಗ್ಯ ಮಂದಿರಗಳಲ್ಲಿ APL BPL ಏನಿಲ್ಲ. ನಾವೇನು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೇಗೆ ಹೋಗ್ತೀವೋ ಆಗ ಸಾರ್ವಜನಿಕರು ಎಲ್ಲರೂ ಯಾವಾಗ ಬೇಕಾದ್ರೂ ಹೋಗ್ಬೋದು. ಅಲ್ಲಿ ನಮ್ಮಲ್ಲಿರುವಂಥ ಸಮುದಾಯ ಆರೋಗ್ಯ ಅಧಿಕಾರಿಗಳು ಅಲ್ಲಿ ಬೆಳಿಗ್ಗೆ ಹೊತ್ತು ಅವರು ಕ್ಲಿನಿಕ್ ಮಾಡುವಂಥ ವ್ಯವಸ್ಥೆ, ಅಂದರೆ 8 ಗಂಟೆಯಿಂದ 12 ಗಂಟೆವರೆಗೆ ಅವರು ಕ್ಲಿನಿಕ್ ಮಾಡ್ತಾರಲ್ಲ, ಅಂದರೆ ಬಂದಿರುವಂಥ ಸಾರ್ವಜನಿಕರಿಗೆ ಚಿಕಿತ್ಸೆ ನೀಡುವಂಥ ವ್ಯವಸ್ಥೆ ಇರುತ್ತೆ. ಅದಾದ ನಂತರ ಮಧ್ಯಾಹ್ನ ಅವರು ಫೀಲ್ಡ್ ಡ್ಯೂಟಿಯಲ್ಲಿ, ಅಂದರೆ ಎಕ್ಸಿಕ್ಯೂಟಿವ್ ಡ್ಯೂಟಿ ಅಂತೀವಿ, ಫೀಲ್ಡ್ ಡ್ಯೂಟಿಯಲ್ಲಿ ಮನೆ ಮನೆ ಭೇಟಿ ಮಾಡಿ ಅವ್ರಿಗೆ ಬೇಕಾಗಿರುವಂಥ ಚಿಕಿತ್ಸೆ ನೀಡುವುದು, ಪ್ಲಸ್ ಅಲ್ಲಿ ಏನು ಕುಂದುಕೊರತೆಗಳನ್ನ ಅದ್ರ ಬಗ್ಗೆ ಮಾಹಿತಿಯನ್ನು ಸಹ ಕೊಡುವಂಥ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಸೊ ಅದರಲ್ಲಿ ನಮಗೆ BPL APL ಅಂತಿಲ್ಲ. BPL ಇರುವಂಥವ್ರಿಗೆ ಈಗಾಗಲೇ ತಮ್ಗೆ ಗೊತ್ತಿದೆ, ಆರೋಗ್ಯ ಕಾರ್ಡ್ ಅಂತ ಮಾಡ್ತಾ ಇದ್ವಿ, ABRK CM card ಅಂತ ಮಾಡ್ತಾ ಇದೀವಲ್ಲ, ಆ ಕಾರ್ಡನ್ನು ಸಹ ಆ ಆರೋಗ್ಯ ಮಂದಿರದಲ್ಲಿ ಮಾಡುವಂಥ ವ್ಯವಸ್ಥೆ ಇದೆ. ಯಾರನ್ನು ಸಾರ್ವಜನಿಕರಿಗೆ ಬೇಕಾದರೆ ಅಲ್ಲಿಗೆ ಹೋದರೆ ನಮ್ಮನ್ನು ರಿಪೋರ್ಟ್ ಮಾಡಿಕೊಂಡು ಆ ಕಾರ್ಡನ್ನು ಮಾಡುವಂಥ ವ್ಯವಸ್ಥೆ, ಕಾರ್ಡ್ ಮಾಡಿ ಅವ್ರ ಕೈಗೆ ಕೊಡುವಂಥ ವ್ಯವಸ್ಥೆಯನ್ನು ಸಹ ಮಾಡಿದ್ವಿ.
ಈಗ ಆರೋಗ್ಯ ಮಂದಿರ ಅಂತ ಹೇಳ್ತಾ ಇದ್ರಿ, ಜೊತೆಗೆ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಅಂತ ಏನ್ ಸರ್ ಇದು? ಏನ್ ಹೆಸರು ಬದಲಾವಣೆ ಆಗಿದೆ ಹೇಗೆ?
ಖಂಡಿತ ಈಗ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳನ್ನು ಈಗಾಗಲೇ ಹೆಸರಿಡುವಂಥ ಇದರ ಉಪಕೇಂದ್ರಗಳಿಂದ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಾಗಿತ್ತು. ಅದನ್ನು ಈಗ ಬದಲಾವಣೆ ಮಾಡಿ ಹೆಸರನ್ನು ಆರೋಗ್ಯ ಮಂದಿರ ಅಂತ. ಮಂದಿರ ಅಂದರೆ ಟೆಂಪಲ್ ಅಂತ ನಮ್ಗೆ ಗೊತ್ತಿದೆ. ಆರೋಗ್ಯ ಸಿಗುವಂಥ ಮಂದಿರ ಆಗಿ, ಅಂದರೆ ಟೆಂಪಲ್ ಆಗಿರುವಂಥ ವ್ಯವಸ್ಥೆ ಇರಬೇಕು ಅನ್ನೋದ್ರಿಂದ ಅದು ಆರೋಗ್ಯ ಮಂದಿರ ಅಂತ ಮಾಡಿದ್ದಾರೆ. ಅದರಲ್ಲಿ ಇನ್ನೊಂದು ಕ್ಯಾಪ್ಷನು ಬಂದಿದೆ, ವಿನೋದ್, ತಾವು ಕೆಳಗಡೆ ಓದ್ ಇದನ್ನು ಆಲ್ರೆಡಿ ಹೇಳಿದ್ದೀನಿ. Then ಆರೋಗ್ಯಂ ಪರಮಂ ಧನಂ ಅಂತ ಆ ಕ್ಯಾಪ್ಷನ್ ಬಂದ್ಬಿಟ್ಟು ಎಲ್ಲರಿಗೂ ಆರೋಗ್ಯವನ್ನು ಸಿಗಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಮಾಡಿರುವಂಥ ಉದ್ದೇಶ. ಕೆಲವೇ ದಿನಗಳಲ್ಲಿ ನಮ್ಮಲ್ಲಿ ಅಂದರೆ ಫೆಬ್ರವರಿ ಎಂಡಿಗೆಲ್ಲ ಎಲ್ಲ ಉಪಕೇಂದ್ರಗಳನ್ನು ಆರೋಗ್ಯ ಮಂದಿರ ಅಂತ ನಾವು ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ.
ಈಗ ಆರೋಗ್ಯ ಮತ್ತು ಕ್ಷೇಮ ಮಂದಿರಗಳು ಅಥವಾ ಕ್ಷೇಮ ಕೇಂದ್ರಗಳಂತ ಏನಿದಾವೆ, ಅದು ಇರುವಂತಹ ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ಮೂಲಭೂತ ಸೌಕರ್ಯಗಳು ಏನಿದಾವೆ, ಇವಾಗ ಇರುವಂತಹ ಬಿಲ್ಡಿಂಗ್ಸ್ ಗಳಾಗಿರ್ಬೋದು, ಹೊಸದಾಗಿ ಏನಾದ್ರು ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಆಗುತ್ತವ ಅಥವಾ ಇರುವಂತಹ ವ್ಯವಸ್ಥೆಯಲ್ಲೇ ಇದನ್ನ ಮುಂದುವರಿಸಲಾಗುತ್ತಾ ಅಂತ?
ಈ ಆರೋಗ್ಯ ಕ್ಷೇಮ ಕೇಂದ್ರಗಳು ಈಗಾಗಲೇ ಇರುವಂಥ ಕೇಂದ್ರಗಳಲ್ಲಿ ಅಂದರೆ ಉಪಕೇಂದ್ರಗಳಲ್ಲೇ ನಾವು ಮಾಡ್ತಾ ಇದ್ದೀವಿ. ಹೊಸದಾಗಿ ಆಗಿರುವಾಗ ಅದನ್ನು ಸ್ಟ್ರಕ್ಚರೇ ಡಿಫ್ರೆನ್ಸ್ ಇದೆ. ಅಂದರೆ ಒಂದು ಕಡೆ ಕ್ಲಿನಿಕ್ ಪೋರ್ಷನ್ ಅಂತ ಇರುತ್ತೆ, ಒಂದು ಕಡೆ ಆರೋಗ್ಯ ಅಧಿಕಾರಿಗಳು, ಸಮುದಾಯ ಆರೋಗ್ಯ ಅಧಿಕಾರಿಗಳು ಇರುವಂಥ ವ್ಯವಸ್ಥೆ ಮಾಡಿದ್ದಾರೆ. ಬಟ್ ಒಳ್ಳೆ ಪೇಷಂಟ್ಗೆ ಅಡ್ಮಿಷನ್ ಅಂದರೆ ಎಮರ್ಜೆನ್ಸಿ ಅಡ್ಮಿಷನ್ ಮಾಡ್ಕೊಂಬೋದ್ರಿಗೂ ವ್ಯವಸ್ಥೆ ಇದೆ. ಈಗಿರುವಂಥ ಕೇಂದ್ರಗಳಲ್ಲಿ ಸಹ ಎರಡು ಪೋರ್ಷನಲ್ಲಿರುವಂಥದ್ರಲ್ಲಿ ಒಂದು ಪೋರ್ಷನಲ್ಲಿ ಚಿಕಿತ್ಸೆ ನೀಡುವಂಥ ವ್ಯವಸ್ಥೆ, ಇನ್ನೊಂದು ಪೋರ್ಷನಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿ ಇರುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈಗಿರುವಂಥ ಕೇಂದ್ರಗಳೆಲ್ಲನೂ ನಾವು ಉಪಯೋಗಿಸಿಕೊಂಡೆ 96 ಆರೋಗ್ಯ ಮಂದಿರಗಳನ್ನು ನಡೆಸ್ತಾ ಇರುವಂಥ ಇದಿದೆ.
ಈಗ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಲ್ಲಿ ಆರೋಗ್ಯ ಸೇವೆಯ ಜೊತೆಗೆ ಈ ಲ್ಯಾಬೊರೇಟರಿಗಳಾಗಿರ್ಬೋದು, ವಿವಿಧ ಪರೀಕ್ಷೆಗಳನ್ನ ತೆಗೆದುಕೊಳ್ಳೋದಾಗಿರ್ಬೋದು, ಆ ತರದ ಏನಾದ್ರು ಸೌಲಭ್ಯ ಇದೆ?
ಖಂಡಿತ ಅದನ್ನು ತಾವು ಕೇಳಿದ್ದು ಒಳ್ಳೆಯ ಕೆಲಸ. ಯಾಕಂದರೆ ಸಣ್ಣ ಪುಟ್ಟ ಅದ್ರಿಗೆ ಡಯಾಬಿಟಿಸ್ ಪೇಷಂಟ್ಗೆ ಶುಗರ್ ಟೆಸ್ಟ್ ಮಾಡೋದ್ರಿಗೆ ನಾವು ತಾಲೂಕಾ ಮಟ್ಟಕ್ಕೆ ಅಥವಾ ಪ್ರಾಥಮಿಕ ಆರೋಗ್ಯ ಮಂದಿರ ಮಟ್ಟಕ್ಕೆ ಬರಬೇಕಾಗತ್ತೆ. ಇಲ್ಲಿ ಟೋಟಲ್ 14 ಟೆಸ್ಟ್ಗಳನ್ನು ಮಾಡ್ತೀವಿ ನಾವು. ಡಯಾಬಿಟಿಸ್ ಟೆಸ್ಟ್ ಆಗಿರ್ಬೋದು, then HB percentage ಅಂದರೆ ಅನಿಮಿಯಾ ಇರುವವರಿಗೆ ರಕ್ತಹೀನತೆ ಏನೇನಿದೆ ಅಂತ ಚೆಕ್ ಮಾಡೋದು, ಯೂರಿನ್ ಚೆಕ್ ಮಾಡೋದು, ಪ್ರೆಗ್ನೆನ್ಸಿ ಇರೋದ್ರೆ ಯೂರಿನ್ ಚೆಕ್ ಮಾಡುವಂಥ ವ್ಯವಸ್ಥೆ, ಹೆಪಟೈಟಿಸ್ ಬಿ ಚೆಕ್ ಮಾಡುವಂಥ ವ್ಯವಸ್ಥೆ, ಪ್ಲಸ್ ಇತರ ಟೆಸ್ಟ್ಗಳನ್ನು ಸಹ ನಾವು ಟೋಟಲ್ 14 ಪರೀಕ್ಷೆಗಳನ್ನು ಆ ಕೇಂದ್ರದಲ್ಲಿ ಮಾಡ್ತಾರೆ. ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಲ್ಲಿ ಬೋರ್ಡ್ ಹಾಕಿರ್ತಾರೆ, ಅಲ್ಲಿ ಏನೇನು ಪರೀಕ್ಷೆ ಮಾಡ್ತೀವಿ ಅಂತ. ಸಾರ್ವಜನಿಕರು ಆ ಇದರನ್ನು ನೋಡಿ ತಮ್ಗೆ ಬೇಕಾಗಿರುವಂಥ ಪರೀಕ್ಷೆಗಳನ್ನು ಮಾಡಿಸ್ಕೋಬೋದು. ಅದು ಉಚಿತವಾಗೇ ಇರುತ್ತೆ.
ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಕಾರ್ಯವನ್ನ ನಿರ್ವಹಿಸುವಂತಹ ಸಮಯ ಅವಧಿ ಏನ್ ಸರ್? ಅಂದ್ರೆ ಈಗ 24/7 ಎಲ್ಲಾ ಸೇವೆಗಳು ತೆಗೆದಿರುತ್ತವ ಅಥವಾ ಸರ್ಟನ್ ಟೈಮ್ ಲಿಮಿಟ್ ಏನಾದ್ರೂ ಇದೆನಾ ಈ ಸೇವಾ ಕೇಂದ್ರಗಳಿಗೆ?
ಈ ಆರೋಗ್ಯ ಮಂದಿರಗಳಲ್ಲಿ ನೇಮಿಸಿರುವಂಥ ಆರೋಗ್ಯ ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲೇ ಇರಬೇಕು ಅನ್ನೋದು ಒಂದು ಇದೆ. ಬಟ್ ಅಲ್ಲಿ ನಾವು ಬೆಳಿಗ್ಗೆ 9ರಿಂದ 4ವರೆಗೆ ಏನು ಆಸ್ಪತ್ರೆ ಟೈಮಿಂಗ್ಸ್ ಇದೆ ಆ ಸಮಯದಲ್ಲಿ ಎಲ್ಲ ಸೌಲಭ್ಯಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದರಲ್ಲಿ ಪ್ಲಸ್ ಅದ್ರ ಜೊತೆಯಲ್ಲಿ ಎನಿ ಎಮರ್ಜೆನ್ಸಿ ಇದ್ದರೆ ಅಲ್ಲಿರುವಂಥ ಆರೋಗ್ಯ ಅಧಿಕಾರಿಗಳು ಮುಂದಿನ ಚಿಕಿತ್ಸೆಗಾಗಿ ಎಲ್ಲಿ ಕಳಿಸ್ಬೇಕು ಅನ್ನುವಂಥ ಮಾಹಿತಿಯನ್ನು ಸಹ ಕೊಡುವ ವ್ಯವಸ್ಥೆ ಇದೆ ಅದರಲ್ಲಿ.
ಈಗ ಜನಸಾಮಾನ್ಯರಲ್ಲೂ ಮತ್ತು ಶ್ರೀಮಂತರು ಯಾರೇ ಆಗಿರ್ಲಿ, ಮನುಷ್ಯ ಅಂತಂದ್ಮೇಲೆ ಆರೋಗ್ಯ ಅವನಿಗೆ ಬಲು ಮುಖ್ಯ, ಆರೋಗ್ಯವೇ ಮಹಾಭಾಗ್ಯ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಈ ಎಲ್ಲ ಯೋಜನೆಗಳು ಅಂದ್ರೆ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಹೊಸದಾಗಿ ಕಾರ್ಯ ಪ್ರಾರಂಭ ಮಾಡಿದಾಗಿಂದಲೂ ಈ ಹಿಂದೆ ಇರ್ತಕ್ಕಂಥ ಆರೋಗ್ಯ ಸೇವೆಗಳನ್ನ ಸದುಪಯೋಗ ಪಡಿಸ್ಕೊಂಡಾಗ್ಲೂ ನಮ್ಮ ಜನಗಳಲ್ಲಿ ಆರೋಗ್ಯದಲ್ಲಿ ಏನಾದ್ರೂ ಬದಲಾವಣೆ ಆಗ್ತಾ ಇದೆಯಾ? ಅಂದ್ರೆ ಈಗಿರ್ತಕ್ಕಂಥ ಪ್ರಸ್ತುತ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಕಟ್ಟಕಡೆಯ ವ್ಯಕ್ತಿಗೂ ಸಹ ಈ ಎಲ್ಲ ಸೌಲಭ್ಯಗಳು ದೊರಕುವಾಗ ಏನೆಲ್ಲ ಬದಲಾವಣೆಗಳನ್ನ ನಾವು ನಿರೀಕ್ಷೆ ಮಾಡಬಹುದು ಅಂತ ಈ ಒಂದು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಿಂದ?
ಖಂಡಿತ ತಾವು ಕೇಳಿದಂಗೆ ಅದರಲ್ಲಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳನ್ನು ಈಗಾಗಲೇ ಎಷ್ಟೋ ವರ್ಷಗಳಿಂದ ಇರೋದು. ಬಟ್ ಅದನ್ನು ಬಲಪಡಿಸುವ ಉದ್ದೇಶದಿಂದ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಂತ ಅಥವಾ ಆರೋಗ್ಯ ಮಂದಿರಗಳಂತ ಮಾಡಿ ಅಲ್ಲಿ ಪ್ರತ್ಯೇಕವಾಗಿ ಸಮುದಾಯ ಆರೋಗ್ಯ ಅಧಿಕಾರಿಗಳನ್ನು ನೇಮಿಸಿರುವ ಉದ್ದೇಶ ಆ ಕಟ್ಟೆ ಕಡೆ ಇರುವಂಥ ಪ್ರತಿ ಒಬ್ಬರಿಗೇನು ಸೇವೆ ಸಿಗಬೇಕು ಅನ್ನೋದು. ಈಗ ನೋಡಿ, ANC checkup ಅಂತೀವಿ ನಾವು, ಅಂದರೆ ತಾಯಿ ಮತ್ತು ಮಕ್ಕಳ, ತಾಯಿನ ಗರ್ಭಿಣಿ ಇರುವಾಗ ಮಾಡುವಂಥ ಸೇವೆ ಅಂತ. ಅದರಲ್ಲಿ ನಮ್ಮಲ್ಲಿ ಈಗಾಗಲೇ PHCO ಇದ್ದಾರ, HIO ಇದ್ದಾರ, then ಆಶಾ ಕಾರ್ಯಕರ್ತ ಇದ್ದಾರ, then ಅವ್ರ ಜೊತೆಲಿ ಇವರು ಇರ್ತಾರೆ. ಇದೊಂದು ಟೀಮ್ ಬೇಸ್ಡ್ ವರ್ಕ್ ಇರುತ್ತೆ. ಯಾವುದೇ ಒಂದು ಪ್ರೆಗ್ನೆನ್ಸಿ ಲೇಡಿಯನ್ನು 3 ತಿಂಗಳಿಂದ, ಅಂದರೆ ಅವ್ರು ನಾವು ಏನು ಡಯಾಗ್ನೋಸಿಸ್ ಆದ ನಂತರ ಡಿಲಿವರಿ ಆಗುವವರೆಗೆ ಅವ್ರ ಜೊತೆಯಲ್ಲಿ ಇವರು ಇದ್ದು ಕೊಡುವಂಥ ಸರ್ವಿಸ್ ಆಗಿದೆ. ಈಗ ತಾವು ಸಾರ್ವಜನಿಕರಲ್ಲಿ ಯಾರನ್ನ ಕೇಳಿ, ಆಶಾ ವರ್ಕರ್ ಆಗಲಿ, PHCO ಆಗಲಿ ಅಥವಾ CHO ಆಗಲಿ, ಅವ್ರನ್ನ ಎವ್ರಿ ಡೇ there ಕಾಂಟ್ಯಾಕ್ಟಲ್ಲಿ ಇರ್ತಾರೆ. ಏನೇ ತೊಂದರೆ ಬಂದ್ರೂ ಅವರಿಗೆ ಚಿಕಿತ್ಸೆ ನೀಡುವಂಥ ವ್ಯವಸ್ಥೆ ಇದೆ. ಗರ್ಭಿಣಿಯನ್ನು ಪ್ರೆಗ್ನೆಂಟ್ ಸಮಯದಿಂದ ಡಿಲಿವರಿ ಆಗೋವರೆಗೆ ಫಾಲೋ ಅಪ್ ಮಾಡ್ತಾರೆ. ಡೆಲಿವರಿ ಆದ ನಂತರ 45 days every alternative day ಮನೆಗೆ ವಿಸಿಟ್ ಮಾಡಿ ಚಿಕಿತ್ಸೆ ನೀಡುವಂಥ ವ್ಯವಸ್ಥೆ ಇದೆ. ಪ್ಲಸ್ ಅದ್ರ ಜೊತೆಯಲ್ಲಿ ಇವರು ಕಾಂಟ್ಯಾಕ್ಟ್ಸ್ ಆಲ್ಸೋ ಅವ್ರ ಜೊತೆಯಲ್ಲಿರೋದ್ರಿಂದ ಗರ್ಭಿಣಿ ಹೆಣ್ಮಕ್ಳು ಯಾವಾಗ ಬೇಕಾದ್ರೂ ಕರಿಬೋದು ಅವ್ರನ್ನ, ಏನನ್ನು ತೊಂದರೆ ಇದ್ದರೆ. ಸೊ ಅದು ಅನುಕೂಲ ಆಗಿದೆ. ಸಾರ್ವಜನಿಕರಲ್ಲಿ ತಾವು ಫಸ್ಟ್ ಹೇಳಿದ್ದೀನಿ, BP plus sugar ಇರೋದ್ರಿಗೆ ಅಂಥವ್ರು ಇಷ್ಟು ದೂರ ಬಂದು PHCಗಾಗಲಿ ತಾಲೂಕಾಗೆ then diabetes check ಮಾಡಿಸ್ಕೊಂಬೋದು ನೆಸೆಸರಿ ಇಲ್ಲ. ಅಲ್ಲೇ ಇರುವಂಥ ಸಮುದಾಯ ಆರೋಗ್ಯ ಅಧಿಕಾರಿಗಳು ಪ್ಲಸ್ ಅವ್ರ ಟೀಮಲ್ಲಿ ಎವ್ರಿ ಡೇ then availability ಇರುತ್ತೆ. ಅದನ್ನು ಸಹ ಆಗಿದೆ. ಇನ್ನು ಹದಿ ಹರಿಯದ ವಯಸ್ಸಲ್ಲಿ ಅಥವಾ ಸ್ಕೂಲ್ಸಲ್ಲಿ ಯಾವುದೇ ಒಂದು ಮಾಹಿತಿ ಬೇಕಂದರೆ ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳು ಪ್ಲಸ್ ನಮ್ಮ PHCOಸು ಕೊಡುವಂಥ ವ್ಯವಸ್ಥೆ ಇದೆ. ಸೊ ನಾನು 2000 ಈವನ್ 93ರಿಂದ ಕೆಲಸ ಮಾಡ್ತಾಯಿದ್ದೀನಿ. ಅವಾಗ ಇವಾಗ ಸಾಕಷ್ಟು ಬದಲಾವಣೆಗಳಾಗಿದೆ. ಇವತ್ತಿನ ದಿನ ತಾವು ಹೇಳ್ದಂಗೆ ಬಡವರಾಗಲಿ ಶ್ರೀಮಂತರಾಗಲಿ ಚಿಕಿತ್ಸೆ ಬೇಕಂದರೆ ಸರ್ಕಾರ ಆಸ್ಪತ್ರೆಗಳು ಸಿಗುವಂಥ ಚಿಕಿತ್ಸೆ ಎಲ್ಲಿ ಸಿಗಲ್ಲ ಅಂತ ನನ್ನ ಅನಿಸಿಕೆಯಲ್ಲಿ ಹೇಳ್ತಾ ಇದ್ದೀನಿ.
ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಯೋಜನೆ ಅಡಿಯಲ್ಲಿ ಪ್ರಾರಂಭವಾಗಿರುವಂತಹ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಹೇಗೆಲ್ಲ ಕಾರ್ಯನಿರ್ವಹಿಸ್ತವೆ ಅಂತ ನಮ್ಮ ಆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ವೈ ರಮೇಶ್ ಬಾಬು ಅವರು ತಿಳಿಸ್ಕೊಟ್ರು. ವಿಶೇಷವಾಗಿ ಇಂದಿನ ವಿಶೇಷ ಸಂದರ್ಶನದಲ್ಲಿ ಕೊನೆಯದಾಗಿ ಒಟ್ಟಾರೆ ಇವೆಲ್ಲ ಸದಾ ಯೋಜನೆಗಳನ್ನ ಸದುಪಯೋಗ ಪಡಿಸ್ಕೊಳ್ಳಕ್ಕೆ ನಮ್ಮ ವೀಕ್ಷಕರಿಗೆ ನೀವು ಹೇಗ್ ಕನ್ಕ್ಲೂಡ್ ಆಗಿ ಹೇಗ್ ಮೆಸೇಜ್ ಕೊಡ್ತೀರಾ ಸರ್?
ಸಾರ್ವಜನಿಕರಲ್ಲಿ ಮನವಿ ಇಷ್ಟೇ, ಸರ್ಕಾರದಲ್ಲಿ ಈಗಾಗಲೇ ಸಾಕಷ್ಟು ಯೋಜನೆಗಳನ್ನು ನಾವು ಆರೋಗ್ಯ ಇಲಾಖೆಯಲ್ಲಿ ತಂದಿದ್ದೀವಿ. ಈ ಆರೋಗ್ಯ ಮಂದಿರ ಅಂತ ಈಗೇನು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು, ಆರೋಗ್ಯ ಮಂದಿರಗಳಲ್ಲಿ ತಮಗೆ ಬೇಕಾಗಿರುವಂಥ ಎಲ್ಲ ಚಿಕಿತ್ಸೆ ಲಭ್ಯವಿದೆ. ತಾವು ದಯವಿಟ್ಟು ಫಸ್ಟು ಆರೋಗ್ಯ ಮಂದಿರಗಳಲ್ಲಿ ಅಥವಾ ತಾವೇನು ಉಪಕೇಂದ್ರಗಳಂತ ಇತ್ತಲ್ಲ, ಅದು ಆರೋಗ್ಯ ಮಂದಿರಗಳು ಭೇಟಿ ನೀಡಿ ಅಲ್ಲಿ ಇರುವಂಥ ಎಲ್ಲ ಸೌಲಭ್ಯಗಳನ್ನು ಪಡ್ಕೋಬೇಕು ಅಂತ ನನ್ನ ಅನಿಸಿಕೆ. ಬಟ್ ಯಾವುದೇ ಒಂದು ಇದರಲ್ಲಿ ತಮಗೆ ಬೇಕಾಗಿರುವಂಥ 12 ವಿಧಾನಗಳಲ್ಲಿ ಅಲ್ಲಿ ಕೆಲಸ ನಿರ್ವಹಿಸುವಂಥ ಆರೋಗ್ಯ ಅಧಿಕಾರಿಗಳಿರ್ತಾರೆ. ಅವ್ರ ಜೊತೆಯಲ್ಲಿ ತಾವು ಚಿಕಿತ್ಸೆ ಪಡೆದು ಉಪಯೋಗಿಸ್ಕೋಬೇಕು. ಯಾರನ್ನು ತಮ್ಮ ಇದರಲ್ಲಿ ಖಾಸಗಿ ಆಸ್ಪತ್ರೆಗೆ ಹೋದರೆ ಮಾತ್ರ ನಮ್ಗೆ ಚಿಕಿತ್ಸೆ ಸಿಗುತ್ತೆ, ಅಲ್ಲಿವರೆಗೂ ನಾವು ಇಲ್ಲಿ ಯಾರು ಇರಲ್ಲ ಅಂತ ನನ್ನ ಭಾವನೆ ಬೇಡ. ಯಾವಾಗಲೂ ಅವರಲ್ಲಿ ಇರ್ತಾರೆ, ಅವ್ರ ಜೊತೆಯಲ್ಲಿ ಚಿಕಿತ್ಸೆ ಪಡಿಬೇಕು. ಪ್ಲಸ್ ಬೇಕಾಗಿರುವಂಥ ಸೌಲಭ್ಯಗಳನ್ನು ತಾವು ಪಡಿಬೇಕಂತ ಹೇಳ್ತಾ ಸಾರ್ವಜನಿಕರಲ್ಲಿ ಮನವಿ. ಇದರ ಬಗ್ಗೆ ತಾವೂ ಸಹ ನಮಗೆ ಒಂದು ಲಿಖಿತಪೂರ್ವಕವಾಗಿ ಹೇಗೆ ನಡೀತೆ ಅಂತ ಕೊಟ್ಟರೆ ಇನ್ನೂ ಒಳ್ಳೆಯದಂತ ನಾನು ಹೇಳ್ತಾ ತಮ್ಮೆಲ್ಲರಿಗೆ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಇದಾಗಿತ್ತು ಇಂದಿನ ಕನ್ನಡ ನಾಡು ವಿಶೇಷ ಸಂದರ್ಶನ. ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಎಂಬ ವಿಷಯದಡಿಯಲ್ಲಿ ಹಲವಾರು ವಿಚಾರಧಾರೆಗಳನ್ನ ನಮ್ಮೊಟ್ಟಿಗೆ ವಿಶೇಷ ಅತಿಥಿಯಾಗಿರ್ತಕ್ಕಂಥ ಡಾಕ್ಟರ್ ವೈ ರಮೇಶ್ ಬಾಬು ಅವರು ಹಂಚಿಕೊಂಡ್ರು. ಮುಂದಿನ ವಿಶೇಷ ಸಂದರ್ಶನದಲ್ಲಿ ಮತ್ತೋರ್ವ ವಿಶೇಷ ಅತಿಥಿಯನ್ನ ಭೇಟಿಯಾಗೋಣ. ನಮಸ್ಕಾರ.
ನಮಸ್ತೆ.